ಫಸ್ಟ್ ಏಪ್ರಿಲ್ ಇಪ್ಪತ್ತು ಎರಡು ಸಾವಿರ ಇಪ್ಪತ್ತ್ನಾಲ್ಕರಲ್ಲಿ ಈ ನಮ್ಮ ಬೈಚಾಪುರ ಗ್ರಾಮ Koratagere Police ಸ್ಟೇಷನ್ ಲಿಮಿಟ್ಸಲ್ಲಿ ಒಂದು ಅರಣ್ಯ ವಿಭಾಗದ ರೂಮ್ ಒಂದಿದೆ, ಆಫೀಸ್ ಒಂದಿದೆ. ಅದರಲ್ಲಿ ಇರುವ ಅರೌಂಡ್ ಮೂವತ್ತು ಸಾವಿರ thirty thousand value eight sixty ಅಡಿ ಈ ವೈರ್, ಕಾಪರ್ ವೈರ್ ಏನಿದೆ ಅದನ್ನು ಕಳ್ತನ ಮಾಡಿದ್ದಾರೆ. ಸೊ ಇಮಿಡಿಯೇಟಾಗಿ ಪೊಲೀಸರು ಎಫ್ ಐ ಆರ್ ರಿಜಿಸ್ಟರ್ ಮಾಡಿಕೊಂಡು ಇನ್ವೆಸ್ಟಿಗೇಷನ್ ಮಾಡಿದ್ರೆ, ಸೊ ಇನ್ವೆಸ್ಟಿಗೇಷನ್ ಟೈಮ್ನಲ್ಲಿ ನಮಗೆ ಇಬ್ಬರು ಸಿಕ್ಕಿದ್ದಾರೆ. So Venkatesh son of Balakrishna and Raghavendra son of late Yogesh. So ಇವರು ಬ್ಯಾಂಗ್ಳೂರವರು, ಬಸವೇಶ್ವರನವರು, ಕಾಮಾಕ್ಷಿಪಾಳ್ಯ ಅವರು. ಸೊ ಈ ಇಬ್ಬರು ಕಳ್ತನ ಮಾಡಿರೋದು ಕಂಡು ಬಂದಿದೆ. ಸೊ ಈ ಇಬ್ಬರನ್ನು ಅರೆಸ್ಟ್ ಮಾಡಿದ್ವಿ. ಅವ್ರ ಜೊತೆಗೆ ಒಂದು ಇಂಡಿಕಾ ಕಾರ್ ಮತ್ತು ಮೂವತ್ತು K G two hundred meters length ಇರುವ ವೈರ್ನು ರಿಸೀವ್ ಇದು ಸೀಸ್ ಮಾಡಿದ್ವಿ. ಆ್ಯಕ್ಚುಲಿ ಇದು ಒಂದು ವಿನೇಶ್ ಪಟೇಲ್ ಅನ್ನೋರು ಅನ್ನೋರಿಗೆ ಮಾರಾಟ ಮಾಡಿದ್ದಾರೆ. ಸೊ ಅವ್ರನ್ನೂ ನಾವು ಸೆಕ್ಯೂರ್ ಮಾಡ್ಕೊಂಡಿದ್ದೀವಿ ರಿಸೀವರ್ ಆಗಿ. ಸೊ ಈ ಮೂರು ಜನನ ಅರೆಸ್ಟ್ ಮಾಡಿ ಆ ವೆಹಿಕಲ್ ಇಂಡಿಕಾನ್ ಸೀಸ್ ಮಾಡಿ ಮತ್ತು ರಿಕವರಿ ಮಾಡಿ ಅದು ಅವ್ರನ್ನೂ ಲಾಜಿಕಲ್ ಇನ್ವೆಸ್ಟಿಗೇಷನ್ ಮಾಡಿ ಕಂಕ್ಲೂಡ್ ಮಾಡ್ತೀವಿ.
ಇದೇನೋ ಸ್ಯಾಲ್ರಿ ಥರ ಏನೋ ಇಪ್ಪತ್ತು ಸಾವಿರ ತಿಂಗ್ಳಿಗೆ ಕೊಡ್ತಾಯಿದ್ರು ಅಂತ.
ಇದು ಇವನು ರಾಘವೇಂದ್ರ ಅನ್ನೋನು ಈ ವೆಂಕಟೇಶ್ ಅನ್ನೋನಿಗೆ ಅಸಿಸ್ಟೆಂಟ್ ಥರ ಕೆಲಸ ಮಾಡ್ತಾ ಇದ್ದಾನೆ. ಸೊ ಯಾವಾಗಲೂ ಇವನಿಗೆ ಈ ಈ ಥರ ಕಳ್ತನಗಳಲ್ಲಿ ಆಗಿರ್ಬೋದು, ರೊಟೀನ್ ರೆಗ್ಯುಲರ್ ಅವನು ಏನು ಕೆಲಸ ಮಾಡ್ತಾಯಿದ್ರೆ ಆ ಕೆಲಸದಲ್ಲಿ ಇವನು ಅಸಿಸ್ಟೆಂಟಾಗಿ ಕೆಲಸ ಮಾಡ್ತಾಯಿದ್ದಾನೆ. ಅದಕ್ಕೆ ಇವರು ನೆಲಕ್ಕೆ ತಿಂಗಳಿಗೆ ಇಪ್ಪತ್ತು ಸಾವಿರ ಸಂಬಳ ಕೊಡ್ತಾಯಿದ್ದಾನೆ ಅಂತ ಮಾಹಿತಿ ಬಂದಿದೆ.
ಅಂದ್ರೆ ಕಳ್ತನನೇ ಕ ಅದೇ ಕೆಲಸ.
ಈ ಸದ್ಯಕ್ಕೆ ನಮಗೆ ಒಂದೇ ಅಫೆನ್ಸ್ ಕಂಡು ಬಂದಿದೆ. ಸೊ ಈಗಲೂ ಇನ್ವೆಸ್ಟಿಗೇಷನ್ ಟೈಮ್ನಲ್ಲಿ ತಿಳ್ಕೊಳ್ತೀವಿ ಅದು ಇನ್ನೂ ಏನಾದರೂ ಈ ಥರ ಕಳ್ತನಗಳಲ್ಲಿ ಶಾಮೀಲಾಗಿದ್ದಾರಾ ಇಲ್ಲ ಅನ್ನೋದು.
ಅಂದರೆ ಇವ್ರು ಬೆಂಗಳೂರವ್ರಾ ಸರ್? ಬೆಂಗಳೂರಿಂದ ಇಲ್ಲಿಗೆ ಬರ್ತಾಯಿದ್ರು.
ಹಾಂ, ಕಾಮಾಕ್ಷಿ ಪಾಳ್ಯ ಅವರಂತ ಮಾಹಿತಿ ಬರ್ತಾಯಿದೆ.
ವೃತ್ತಿ ಏನು ಬೇರೆ ಏನು ಮಾಡ್ತಾಯಿದ್ರು ಸರ್, ಏನು ಗೊತ್ತಾ?
ಬೇರೆ ಏನಾದ್ರು?
ಸದ್ಯಕ್ಕೆ ಮಾಹಿತಿ ಬರ್ತಾ ಇಲ್ಲ, ಏನು ಮಾಡ್ತಾಯಿದ್ದಾರೆ ಅಂತ ಇನ್ವೆಸ್ಟಿಗೇಷನ್ ಮಾಡಿ ಅದು ತಿಳ್ಕೊಳ್ತೀವಿ.
ಮೂರು ಆರೋಪಿಗಳದ್ದು ಒಂದೇ ಇದರಲ್ಲಿ ಇದೆ ಸರ್, ಆಗಿತ್ತು ಥೆಫ್ಟು ಒಂದೇ ಕೇಸಲ್ಲಿ.
ಹಾಂ, ಅಂದರೆ ಇಬ್ಬರು ಥೆಫ್ಟ್ ಮಾಡಿರುವರು. ಈ ವಿನೇಶ್ ಪಾಟೀಲ್ ಅನ್ನೋರು ರಿಸೀವರ್.
ಹಾಂ.
ಸೊ ರಿಸೀವ್ ಮಾಡ್ಕೋಬಾರ್ದು ಕಳ್ತನ ಪ್ರಾಪರ್ಟಿನೂ, ಆ ಕೆ ಆ ಸೆಕ್ಷನಲ್ಲಿ ಅವನು ಅರೆಸ್ಟ್ ಮಾಡಿ.